ಆನೇಕಲ್ ಪಟ್ಟಣದಲ್ಲಿರುವ ಪ್ರವಾಸಿ ಮಂದಿರದ ಆವರಣದಲ್ಲಿ ಬಿಎಸ್ಪಿ ಪಕ್ಷದ ವತಿಯಿಂದ ಆಯೋಜಿಸಿದ್ದ ಸಭೆಯಲ್ಲಿ ಬಿಎಸ್ಪಿ ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕೆ.ಸಿ.ನಾಗರಾಜ್ ರವರ ಸಮ್ಮುಖದಲ್ಲಿ ಅನೇಕರು ಬಿಎಸ್ಪಿ ಪಕ್ಷಕ್ಕೆ ಸೇರ್ಪಡೆಗೊಂಡರು. ಹಾಗೆಯೇ ನೂತನ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಯಿತು. ಇನ್ನು ಬಿಎಸ್ಪಿ ಪಕ್ಷದ ರಾಜ್ಯ ಸಮಿತಿ ಸದಸ್ಯರಾಗಿ ಸಿ.ಕೆ.ರಾಮು, ಆನೇಕಲ್ ತಾಲೂಕು ಅಧ್ಯಕ್ಷರಾಗಿ ಚಿಕ್ಕಹಾಗಡೆ ಕೆ.ಯಲ್ಲಪ್ಪ, ಜಿಲ್ಲಾ ಕಾರ್ಯದರ್ಶಿಯಾಗಿ ಚಂಬೇನಹಳ್ಳಿ ಯಲ್ಲಪ್ಪ, ತಾಲೂಕು ಕಾರ್ಯದರ್ಶಿಯಾಗಿ ಶ್ರೀನಿವಾಸ್, ಕೋಲೆ ಬಸವ ಶ್ರೀನಿವಾಸ್, ದೊಡ್ಡಹಾಗಡೆ ಕೃಷ್ಣಪ್ಪ ಮತ್ತು ಬೆಂಗಳೂರು ದಕ್ಷಿಣ ತಾಲೂಕು ಕಾರ್ಯದರ್ಶಿಯಾಗಿ ಹುಲ್ಲಳ್ಳಿ ಶಿವು, ಆನೇಕಲ್ ಪಟ್ಟಣದ ಮಹಿಳಾ ಘಟಕದ ಅಧ್ಯಕ್ಷೆ ಚಂದ್ರಕಲಾ, ಉಪಾಧ್ಯಕ್ಷೆ ಮಂಜುಳಾ, ಅತ್ತಿಬೆಲೆ ಹೋಬಳಿ ಕಾರ್ಯದರ್ಶಿ ಭಕ್ತಿಪುರ ವೆಂಕಟೇಶ್, ಕಲಾ ಮಂಡಳಿ ಅಧ್ಯಕ್ಷ ಕವಲ ಹೊಸಹಳ್ಳಿ ನಾಗರಾಜ್, ಬಿವಿಎಫ್ ತಾಲೂಕು ಕಾರ್ಯದರ್ಶಿ ಸುಭಾಷ್ ರವರನ್ನು ಆಯ್ಕೆ ಮಾಡಲಾಯಿತು. ಇನ್ನು ಈ ವೇಳೆ ಬಿಎಸ್ಪಿ ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕೆ.ಸಿ.ನಾಗರಾಜ್ ರವರು ಮಾತನಾಡಿ, ದೇಶದಲ್ಲಿ ಇಷ್ಟು ವರ್ಷಗಳ ಕಾಂಗ್ರೆಸ್ ಮತ್ತು ಬಿಜೆಪಿ ಪಕ್ಷದ ಅಧಿಕಾರ ನಡೆಸಿದ್ದಾರೆ. ಆದರೆ ಇಂದಿಗೂ ದೇಶದಲ್ಲಿ ಅಸಮಾನತೆ, ಅಸ್ಪೃಶ್ಯತೆ, ಬಡತನ, ನಿರುದ್ಯೋಗ ಸಮಸ್ಯೆ ತಾಂಡವವಾಡುತ್ತಿದೆ. ಸಂವಿಧಾನ ಅಪಾಯದ ಅಂಚಿನಲ್ಲಿದೆ. ಕಾರಣ ಬಿಜೆಪಿ ಹಾಗೂ ಕಾಂಗ್ರೆಸ್ ಪಕ್ಷಗಳು ಮನುವಾದಿಗಳ ಪಕ್ಷವಾಗಿವೆ. ಬಂಡವಾಳಶಾಹಿಗಳ ಪರವಾಗಿ ಕೆಲಸ ಮಾಡುತ್ತಿರುವ ಹಿನ್ನೆಲೆಯಲ್ಲಿ ಇಂದಿಗೂ ದೇಶದಲ್ಲಿ 30%ರಷ್ಟು ಜನರು ತುತ್ತು ಅನ್ನಕ್ಕೆ ಪರಿತಪಿಸುವಂತಹ ಪರಿಸ್ಥಿತಿ ಇದ್ದು, ಇನ್ನಾದರೂ ದೇಶದ ಜನತೆ ಜಾಗೃತಗೊಂಡು ಬಿಎಸ್ಪಿ ಪಕ್ಷವನ್ನು ಬೆಂಬಲಿಸಿ ಎಂದು ಮನವಿ ಮಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಬಿಎಸ್ಪಿ ಪಕ್ಷದ ಮಂಜಮ್ಮ, ತಾಯಪ್ಪ, ಚೇತನ್, ಅಕ್ಕಮ್ಮ, ಮುರಳಿ, ಬಿಎಂ ವೆಂಕಟೇಶ್ ಮತ್ತಿತರರು ಹಾಜರಿದ್ದರು.
ಆನೇಕಲ್ ತಾಲೂಕು ಮತ್ತು ಬೆಂಗಳೂರು ನಗರ ಜಿಲ್ಲಾ ಮಟ್ಟದಲ್ಲಿ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿದ್ದೀವಿ. ಮೊದಲನೇದಾಗಿ ನಮ್ಮ ಸಿ.ಕೆ. ರಾಮಣ್ಣವ್ರನ್ನ ರಾಜ್ಯ ಸಮಿತಿ ಸದಸ್ಯರನ್ನಾಗಿ ಆಯ್ಕೆ ಮಾಡಿದ್ವಿ. ನಂತರ ಆನೇಕಲ್ ತಾಲೂಕು ಅಧ್ಯಕ್ಷರಾಗಿ ನಮ್ಮ ಚಿಕ್ಕಾಗಡೆ ಯಲ್ಲಪ್ಪಣ್ಣವ್ರನ್ನ ಆಯ್ಕೆ ಮಾಡಿದ್ದೀವಿ. ಅದೇ ರೀತಿಯಾಗಿ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಕಾರ್ಯದರ್ಶಿಯಾಗಿ ಚೆಂಬೆನಹಳ್ಳಿ ಯಲ್ಲಪ್ಪಣ್ಣವ್ರನ್ನ ಮತ್ತು ಶ್ರೀನಿವಾಸ್ ಅವ್ರನ್ನ, ಹುಲ್ಲಳ್ಳಿ ಶಿವ ಅವ್ರನ್ನ, ಇತರೆ ಪದಾಧಿಕಾರಿಗಳೆಲ್ಲ ನೀವು ಇವತ್ತು ಆಯ್ಕೆ ಮಾಡಿದ್ದೀವಿ. ಬಹುಜನ ಸಮಾಜ ಪಾರ್ಟಿ ಈ ತಾಲೂಕು, ಈ ಜಿಲ್ಲೆ, ರಾಜ್ಯದಲ್ಲಿ ಭಾಳ ವೇಗವಾಗಿ ಇವತ್ತು ಬೆಳೀತಾ ಇದೆ. ನಮ್ಮ ಮಂಡ್ಯ ಡಾಕ್ಟರ್ ಕೃಷ್ಣಮೂರ್ತಿ ಸರ್ ಅವರ ಏನು ಅಧ್ಯಕ್ಷತೆಯಲ್ಲಿ ಇವತ್ತು ರಾಜ್ಯ ಅಧ್ಯಕ್ಷರಾಗಿದ್ದಾರೆ ಮತ್ತು ರಾಜ್ಯ ಉಸ್ತುವಾರಿಗಳಾಗಿ ನಮ್ಮ ಹಾಸನದ ಗಂಗಾಧರ್ ಬಹುಜನ್ರವರು, ಆರಾಮ್ ಮಹೇಶ್ವರವರು, ಅಶೋಕ್ ಚಕ್ರವರ್ತಿಯವರು, ಇವರೆಲ್ಲರ ನೇತೃತ್ವದಲ್ಲಿ ಇವತ್ತು ಬಹುಜನ ಸಮಾಜ ಪಕ್ಷ ರಾಜ್ಯದಲ್ಲಿ ಭಾಳ ವೇಗವಾಗಿ ಬೆಳೀತಾ ಇದೆ. ಬಹುಜನ ಸಮಾಜ ಪಾರ್ಟಿ SC, ST, OBC ಮತ್ತು ಧಾರ್ಮಿಕ ಅಲ್ಪಸಂಖ್ಯಾತರಿಗೆ ಅನಿವಾರ್ಯ. ಯಾಕೆ ಬಹುಜನ ಸಮಾಜ ಪಾರ್ಟಿ SC, ST, OBC ಮತ್ತು ಧಾರ್ಮಿಕ ಅಲ್ಪಸಂಖ್ಯಾತರಿಗೆ ಅನಿವಾರ್ಯ ಅಂತ ನಾನು ಹೇಳ್ತಾ ಇದ್ದೀನಿ ಅಂದರೆ, ಈ ದೇಶದಲ್ಲಿ ಕಾಂಗ್ರೆಸ್ಸು 70 ವರ್ಷಗಳು ಈ ದೇಶ ಆಳಿದೆ. ಗರೀಬಿ ಹಟಾವೋ ದೇಶ್ ಬಚಾವೋ ಅಂತ ಹೇಳಿದಂಥ ಕಾಂಗ್ರೆಸ್ಸು ಇವತ್ತು ಬಡವರ ವಿರುದ್ಧವಾಗಿ ಕೆಲಸ ಮಾಡ್ತಾ ಇದೆ. ಅದೇ ರೀತಿಯಾಗಿ ಬಿಜೆಪಿಯು ಕೂಡ ಜನವಿರೋಧಿ ನೀತಿಗಳನ್ನು, ಇವತ್ತು ರೈತ ವಿರೋಧಿ ನೀತಿಗಳನ್ನು, ಕಾರ್ಮಿಕ ವಿರೋಧಿಗಳ ನೀತಿಗಳನ್ನು, ಬಡವರ ವಿರೋಧಿ ನೀತಿಗಳನ್ನು ಇವತ್ತು ಜಾರಿಗೆ ತಂದು ಅವರು ಕೂಡ ನಾವು ಈ ದೇಶದ ಸಂವಿಧಾನ ವಿರೋಧಿಗಳು, ಪ್ರಜಾಪ್ರಭುತ್ವ ವಿರೋಧಿಗಳು ಅಂತೇಳಿ ಸಾಬೀತುಪಡಿಸಿದ್ದಾರೆ. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದರೆ, ಇವತ್ತು ದೇಶಕ್ಕೆ ನೋಟ್ ಬ್ಯಾನ್ ಮಾಡಿದ್ರು, GST ತಂದರು, ಖಾಸಗೀಕರಣ ಜಾರಿ ತಂದರು, ಇವೆಲ್ಲವೂ ಕೂಡ ಈ ದೇಶದ ಮೂಲ ನಿವಾಸಿ ವಿರುದ್ಧವಾಗಿರ್ತಕ್ಕಂಥ ಒಂದು ಯೋಜನೆಗಳು, ತೀರ್ಮಾನಗಳು. ಅವರಿಗೆ ಯಾವುದೇ ರೀತಿ ಈ ದೇಶದ ಮೂಲ ನಿವಾಸಿಗಳಾಗಿರ್ತಕ್ಕಂಥ SC, ST, OBC ಮತ್ತು ಧಾರ್ಮಿಕ ಅಲ್ಪಸಂಖ್ಯಾತರ ಏಳಿಗೆ, ಅವರ ಜೀವನ, ಅವರ ಬದುಕಿನ ಬಗ್ಗೆ ಯಾವುದೇ ರೀತಿ ಕಾಳಜಿ ಇಲ್ಲ. ಯಾಕೆ ಅಂತಂದರೆ ಕಾಂಗ್ರೆಸ್ ಮತ್ತು BJP ಎರಡೂ ಪಕ್ಷಗಳು ಕೂಡ ಮನುವಾದಿ ಪಕ್ಷಗಳು. ಇವರು ಬಂಡವಾಳಶಾಹಿಗಳ ಪರವಾಗಿದ್ದಾರೆ, ಇವರು ಬಲಾಢ್ಯರ ಪರವಾಗಿದ್ದಾರೆ, ಈ ದೇಶದಲ್ಲಿರ್ತಕ್ಕಂಥ ಮನುವಾದಿಗಳ ಪರವಾಗಿದ್ದಾರೆ ಅಂತೇಳಿ ಹೇಳೋದ್ರಲ್ಲಿ ಬೇರೆ ಮಾತೇ ಇಲ್ಲ. ಯಾಕೆ ಅಂತಂದರೆ ಇವತ್ತು ಬಾಬಾ ಸಾಹೇಬರು ಸಂವಿಧಾನ ಬರೆದಂಥ ಒಂದು ಸಂದರ್ಭದಲ್ಲಿ ಅವರು ಹೇಳಿದ್ದೇನೆಂದರೆ, ನಾನು ಒಂದು ಉತ್ತಮವಾದಂಥ ಸಂವಿಧಾನ ಈ ದೇಶಕ್ಕೆ ಬರೆದು ಕೊಟ್ಟಿದ್ದೀನಿ, ಈ ಸಂವಿಧಾನವನ್ನು ಸಮರ್ಪಕವಾಗಿ ಜಾರಿ ಮಾಡಿದ್ದೇ ಆದರೆ ಈ ದೇಶದಲ್ಲಿ ಏನು ಬಡತನ ಇದೆ, ನಿರುದ್ಯೋಗ ಇದೆ, ಅಸಮಾನತೆ ಇದೆ, ಅಸ್ಪೃಶ್ಯತೆ ಇದೆ, ಇವೆಲ್ಲವೂ ಕೂಡ ಏನು ವೋಟ್ ಪಡೆದು ಅಧಿಕಾರಕ್ಕೆ ಬಂದಂಥ ಪಕ್ಷಗಳು ಪ್ರಾಮಾಣಿಕವಾಗಿ ಈ ಸಂವಿಧಾನವನ್ನು ಜಾರಿ ಮಾಡಿದ್ದೇ ಆದರೆ ಈ ದೇಶದಲ್ಲಿ 20 ವರ್ಷ ಸಾಕು, ಈ ದೇಶದಲ್ಲಿ ಅಸಮಾನತೆ, ಅಸ್ಪೃಶ್ಯತೆ, ಬಡತನ, ನಿರುದ್ಯೋಗ ಹೋಗೋದಕ್ಕೆ ಅಂತ ಹೇಳಿ ಹೇಳಿದ್ರು. ಆದರೆ ಅವರು ಹೇಳಿದಂಥ ಏನೋ ಮಾತು ಇಂದಿಗೂ ಕೂಡ ಈಡೇರಿಲ್ಲ. ಸಂವಿಧಾನದ ವಿರೋಧಿಗಳು ಇವತ್ತು ಈ ದೇಶವನ್ನು ಆಳ್ತಾ ಇದ್ದಾರೆ, ಪ್ರಜಾಪ್ರಭುತ್ವ ವಿರೋಧಿಗಳು ಈ ದೇಶವನ್ನು ಆಳ್ತಾ ಇದ್ದಾರೆ. ಈ ದೇಶ ಭವ್ಯ ಭಾರತ ಆಗಬೇಕು, ಈ ದೇಶ ವಿಶ್ವಗುರು ಆಗಬೇಕು, ಈ ದೇಶದಲ್ಲಿ ಬಡತನ ಹೋಗಬೇಕು, ನಿರುದ್ಯೋಗ ಹೋಗಬೇಕು, ಸಮಾನತೆ ಮತ್ತು ಗೌರವದಿಂದ ಈ ದೇಶದಲ್ಲಿ ಬಡವರು ಬದುಕಬೇಕಂದ್ರೆ ಅದು ಬಹುಜನ ಸಮಾಜ ಪಾರ್ಟಿಯಿಂದ ಮಾತ್ರ ಸಾಧ್ಯ. ಯಾಕೆ ಬಹುಜನ ಸಮಾಜ ಪಾರ್ಟಿಯಿಂದ ಮಾತ್ರ ಸಾಧ್ಯ ಅಂತ ಹೇಳ್ತೀನಂದ್ರೆ, ಉತ್ತರ ಪ್ರದೇಶದಲ್ಲಿ ಅಕ್ಕ ಮಾಯಾವತಿಯವರು ಅಧಿಕಾರಕ್ಕೆ ಬಂದು ಇದು ಸಾಬೀತುಪಡಿಸಿದ್ದಾರೆ. ಏನು ಅಧಿಕಾರಕ್ಕೆ ಬಂದಂತ ಅಕ್ಕ ಮಾಯಾವತಿಯವರು ಉತ್ತರ ಪ್ರದೇಶದಲ್ಲಿ 1.5 ಲಕ್ಷ ಎಕರೆ ಭೂಮಿ ಬಡವರಿಗೆ ಹಂಚಿರತಕ್ಕಂಥ ದಾಖಲೆ ಇದೆ. ಖಾಸಗೀಕರಣ ಏನು ಜಾರಿಗೆ ತಂದರು ಮನುವಾದಿಗಳು 92ರಲ್ಲಿ. ಆ ಖಾಸಗೀಕರಣದಲ್ಲೂ ಕೂಡ ಮೀಸಲಾತಿಯನ್ನ ಜಾರಿಗೊಳಿಸಿ SC, ST, OBC ಮತ್ತು ಮೈನಾರಿಟಿ ಸಮುದಾಯಗಳಿಗೆ ಏನು ಉದ್ಯೋಗಗಳು ಕೊಟ್ಟಿರ್ತಕ್ಕಂಥ ದಾಖಲೆ ಇದೆ. ಮತ್ತೆ ಏನು ಅಲ್ಲಿ ಹೆಣ್ಣು ಮಕ್ಕಳ ಮೇಲೆ ಮತ್ತು ಬಡವರ ಮೇಲೆ ದೌರ್ಜನ್ಯ ನಡೀತಾ ಇತ್ತು, ದಬ್ಬಾಳಿಕೆ ನಡೀತಾ ಇತ್ತು, ಜಾತಿ ತಾರತಮ್ಯಗಳು, ಜಾತಿ ದೌರ್ಜನ್ಯಗಳೇನು ನಡೀತಾ ಇತ್ತು, ಇವನ್ನೆಲ್ಲ ಮಟ್ಟ ಹಾಕಿ ಅಲ್ಲಿ ಗೌರವವಾಗಿ, ಘನತೆಯಿಂದ, ಸ್ವಾಭಿಮಾನದಿಂದ ಬದುಕುವಂಥ ಒಂದು ವಾತಾವರಣನ ಉತ್ತರ ಪ್ರದೇಶದಲ್ಲಿ ನಿರ್ಮಾಣ ಮಾಡಿದ್ದಂಥ ದಾಖಲೆ ಇದೆ. ಅದೇ ರೀತಿಯಾಗಿ ಈ ದೇಶದಲ್ಲಿ ಬಹುಜನ ಸಮಾಜ ಪಾರ್ಟಿ ಬಂದಿದ್ದೇ ಆದರೆ ಈ ದೇಶದಲ್ಲಿ ಬಡತನ ಇರೋದಿಲ್ಲ, ನಿರುದ್ಯೋಗ ಇರೋದಿಲ್ಲ, ಅಸಮಾನತೆ ಇರೋದಿಲ್ಲ. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದ್ರೆ, ಇವತ್ತು ಈ ದೇಶದಲ್ಲಿ ಏನು ಬಡವರು ಅಂತ ಏನು SC ST OBC ಧಾರ್ಮಿಕ ಅಲ್ಪಸಂಖ್ಯಾತರು, ಇವರೇ ಈ ದೇಶಕ್ಕೋಸ್ಕರ ದುಡಿತಾ ಇರೋದು. ಇವರು ಶ್ರಮಜೀವಿಗಳು, ರೈತನಾಗಿ, ಕೂಲಿ ಕಾರ್ಮಿಕನಾಗಿ, ಸೈನಿಕನಾಗಿ, ಪೌರ ಕಾರ್ಮಿಕನಾಗಿ ಈ ದೇಶದಲ್ಲಿ ಬೆವರು ಸುರಿಸ್ತಾ ಇರೋದು, ರಕ್ತ ಬಸಿತಾ ಇರೋದು ಇವರೇ. ಇವರ ಶ್ರಮ, ಇವರ ಬೆವರು ಕೆಲವೇ ಕೆಲವು ಬಂಡವಾಳಶಾಹಿಗಳು ಈ ದೇಶದಲ್ಲಿ ಅನುಭವ ಏನು ಐಷಾರಾಮಿ ಜೀವನ ಮಾಡ್ತಾ ಇದ್ದಾರೆ. ಯಾವ ಒಂದು ಕಾರ್ಮಿಕನು ಇವತ್ತು ಏನು ದುಡಿದು ರಕ್ತ ಬಸಿದು ಬೆವರು ಸುರಿಸಿ ದುಡಿತಾ ಇದ್ದಾನೆ, ಅದರ ಫಲ ಬಂಡವಾಳಶಾಹಿ ಆನಂದವಾಗಿ ಐಶ್ವರ್ಯದಿಂದ ಬದುಕ್ತಾ ಇದ್ದಾನೆ. ಯಾವೊಬ್ಬ ರೈತ ದುಡಿದು ಈ ದೇಶದಲ್ಲಿ ಅನ್ನ ಬೆಳೆದು ಈ ದೇಶದ ಜನಕ್ಕೆ ಅನ್ನ ಹಾಕ್ತಾ ಇದ್ದಾನೆ, ಅವನು ಇವತ್ತು ಆತ್ಮಹತ್ಯೆ ಮಾಡಿಕೊಂಡು ಸಾಯ್ತಾ ಇರ್ತಕ್ಕಂಥ ಪರಿಸ್ಥಿತಿ ಇದೆ. ಯಾವ ಒಬ್ಬ ಬಡವ ಇವತ್ತು ಕೂಲಿ ಕಾರ್ಮಿಕನಾಗಿ ದುಡಿತಾ ಇದ್ದಾನೋ ಅವನು ಬದುಕಕ್ಕಾಗದೆ ನೇಣಾಕೊಂಡು ಸಾಯುವಂಥ ಒಂದು ಪರಿಸ್ಥಿತಿ ಈ ದೇಶದಲ್ಲಿದೆ. ಈ ಎಲ್ಲ ಸಮಸ್ಯೆಗಳು ಹೋಗ್ಬೇಕಾದ್ರೆ ಇವತ್ತು ನಾವು ರಾಜಕೀಯ ಮಾಡಕ್ ಬಂದಿಲ್ಲ, ಅಧಿಕಾರ ವ್ಯಾಮೋಹದಿಂದ ಬಂದಿಲ್ಲ. ಈ ದೇಶ ಅಪಾಯದಲ್ಲಿದೆ, ಈ ದೇಶದ ಪ್ರಜಾಪ್ರಭುತ್ವ ಅಪಾಯದಲ್ಲಿದೆ, ಈ ದೇಶದ ಎಲ್ಲ 130 ಕೋಟಿ ಜನರನ್ನ ಕಾಪಾಡುವಂತ ಸಂವಿಧಾನ ಇವತ್ತು ಅಪಾಯದಲ್ಲಿದೆ. ಈ ಸಂವಿಧಾನವನ್ನು ಉಳಿಸಬೇಕು, ಈ ಪ್ರಜಾಪ್ರಭುತ್ವ ವ್ಯವಸ್ಥೆನ ಉಳಿಸಬೇಕು, ಈ ದೇಶದ ಭವಿಷ್ಯವನ್ನ ನಾವು ಏನು ಕಾಪಾಡಬೇಕು, ಈ ದೇಶದ ಏನು ಮೂಲ ನಿವಾಸಿಗಳ ಬದುಕುಗಳನ್ನು ಉಳಿಸಬೇಕು ಅಂತಂದ್ರೆ ಅದು ಬಹುಜನ ಸಮಾಜ ಪಾರ್ಟಿ ಅಧಿಕಾರಕ್ಕೆ ಬರಬೇಕು. ಅಧಿಕಾರಕ್ಕೆ ಬರೋದ್ರ ಮುಖಾಂತರವಾಗಿ ಡಾಕ್ಟರ್ ಅಂಬೇಡ್ಕರ್ ಅವರ ಆಲೋಚನೆಗಳು, ಕನಸುಗಳು ಜಾರಿಗೆ ತರಬೇಕು, ಸಂವಿಧಾನವನ್ನು ಸಮರ್ಪಕವಾಗಿ ಜಾರಿಗೆ ತಂದು ಈ ದೇಶವನ್ನು ಉಳಿಸಬೇಕು ಅನ್ನೋಂಥ ಆಲೋಚನೆಯಿಂದ ನಾವು ಈ ಬಹುಜನ ಸಮಾಜ ಪಾರ್ಟಿಯನ್ನು ಕಟ್ಟೋದಕ್ಕೆ ಪಣ ತೊಟ್ಟು ಇದ್ದೀವಿ. ಬಹುಜನ ಸಮಾಜ ಪಾರ್ಟಿಯನ್ನು ಕಟ್ಟೇ ಕಟ್ತೀವಿ. ಅಂಬೇಡ್ಕರ್ ಮತ್ತು ಬುದ್ಧ ಬಸವಣ್ಣನವರ ಚಿಂತನೆಗಳನ್ನು ಈ ದೇಶದಲ್ಲಿ ಜಾರಿಗೆ ತಂದೇ ತರ್ತೀವಿ ಅನ್ನೋಂಥ ಮಾತನ್ನು ಹೇಳ್ತಾ, ಇವತ್ತು ಏನು ಈ ಪಕ್ಷಕ್ಕೆ ಸೇರ್ಪಡೆ ಆದಂಥ ಪದಾಧಿಕಾರಿಗಳಾಗಿ ಆಯ್ಕೆಯಾದಂಥ ಎಲ್ಲ ಪದಾಧಿಕಾರಿಗಳಿಗೆ, ಎಲ್ಲ ಕಾರ್ಯಕರ್ತರುಗಳಿಗೆ ಜೈ ಭೀಮ್ ವಂದನೆಗಳನ್ನ ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಭೀಮ್.
ಇವತ್ತಿನ ಆನೇಕಲ್ ತಾಲೂಕು ಬಹುಜನ ಸಮಾಜ ಪಾರ್ಟಿ ತಾಲೂಕು ಪದಾಧಿಕಾರಿಗಳ ಆಯ್ಕೆಯನ್ನು ನಮ್ಮ ಆತ್ಮೀಯರು ಸ್ನೇಹಿತರಾದಂಥ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು, ಕನಕಪುರ ಲೋಕಸಭಾ ಉಸ್ತುವಾರಿಗಳು ನಾಗರಾಜ್ ಅವರು ಮತ್ತು ನಮ್ಮ ಹಿರಿಯ ಬಹುಜನ ಸಮಾಜ ಪಾರ್ಟಿ ನಾಯಕರು, ಆತ್ಮೀಯರು ಸ್ನೇಹಿತರಂಥ ನಮ್ಮ ಕೆ ಯಲ್ಲಪ್ಪನವರು ಇವತ್ತು ತಾಲೂಕಿನ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ನಾನು ಕೂಡ ಮೊನ್ನೆ BNಜಿಯವರ ಬರ್ತ್ಡೇಗೆ ಪಾರ್ಟಿ ಆಫೀಸ್ಗೆ ಹೋಗಿದ್ದಾಗ ನನಗೆ ರಾಜ್ಯ ಸಮಿತಿ ಸದಸ್ಯನಾಗಿ ನಾನು ಕೂಡ ಅದನ್ನೇ ಕೇಳಿದೆ, ನನಗೂ ಕೂಡ ಅದೇ ಸಿಕ್ಕಿದೆ. ಇದು ನಮಗೆ ಪುಣ್ಯವಾದ ಒಳ್ಳೆಯ ಸುದ್ದಿ ಅಂತ ನಾನು ಬಯಸ್ಕೊತೇನೆ.
ಈಗಾಗಲೇ ತಾಲೂಕು ಮತ್ತು ಉಸ್ತುವಾರಿಗಳು ಮತ್ತು ತಾಲೂಕು ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿದ್ದೇವೆ. ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ಪಕ್ಷ ಬಹುಜನ್ ಸಮಾಜ ಪಾರ್ಟಿ ಗೌತಮ ಬುದ್ಧನಂದ ಹಿಡಿದು ದಾದಾ ಸಾಹೇಬ್ ಕಾನ್ಶಿರಾಮ್ ಸಾಹೇಬ್ರವರೆಗೂ ಇರ್ತಕ್ಕಂಥ ಬಹುಜನರ ಇತಿಹಾಸ ನಮಗೆಲ್ಲ ಗೊತ್ತಿದೆ. ನಾವು ಆವತ್ತು ಕೂಡ ಇವತ್ತು ಕೂಡ ಆ ಬಹುಜನರ ಇತಿಹಾಸದಲ್ಲಿ ನಾವು ಹೋಗ್ತಾ ಇದ್ದೇವೆ. ಇಲ್ಲಿ ಬಾಬಾ ಸಾಹೇಬರು ಕೊಟ್ಟಂಥ ಓಟಿನ ಶಕ್ತಿ ಏನಂತ ನಮಗೆ ಕಾನ್ಶಿರಾಮ್ ಸಾಹೇಬರು ಹೇಳಿದ್ದಾರೆ. ಮತ್ತು ಈ ರಾಜ್ಯದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ 84ರಿಂದ ಇಲ್ಲಿವರೆಗೂ ಎಷ್ಟು ಜನ ಎಲ್ಲ ರಾಜ್ಯದ, ಇಡೀ ದೇಶದ ಎಲ್ಲ ರಾಜ್ಯದ ನಾಯಕರುಗಳು, ರಾಷ್ಟ್ರ ನಾಯಕರುಗಳು, ಬಹುಜನ್ ಸಮಾಜ ಪಾರ್ಟಿ ಕಟ್ಟಿದವರು, ಬಹುಜನ್ ಸಮಾಜ ಪಾರ್ಟಿಗೆ ಓಟ್ ಹಾಕಿದವರು, ಬಹುಜನ್ ಸಮಾಜ ಪಾರ್ಟಿ ಕಾರ್ಯಕರ್ತ ದುಡಿದವರು ಕೂಡ ನಾವು ಸಂಪೂರ್ಣವಾಗಿ ಇವತ್ತು ಆನೇಕಲ್ ತಾಲೂಕು ಪರವಾಗಿ ಎಲ್ರಿಗೂ ಭೀಮಾ ಸ್ವಾಗತ ಬಯಸ್ತಾ ಇವತ್ತಿನಂಕ 2025ರಲ್ಲಿ ನಾವು ಇದ್ದೀವಿ. ಈಗಾಗಲೇ ಈ ತಾಲೂಕಿನಲ್ಲಿ ಒಂದು ಇತಿಹಾಸನೇ ಇದೆ, ಬಹುಜನ್ ಸಮಾಜ ಪಾರ್ಟಿ ಕಟ್ಟಿದಂಥ ಇತಿಹಾಸನೇ ಇದೆ. ಎಲ್ಲ ನಾಯಕರುಗಳಿಗೂ ನಮ್ಮ ಎಲ್ಲ ಹಿರಿಯರಿಗೂ ದಾದಾ ಸಾಹೇಬ್ ಕಾನ್ಶಿರಾಮ್ ಸಾಹೇಬರು 2 ಬಾರಿ ತಾಲೂಕು ಬಂದಿದ್ರು ಕೂಡ ಇತಿಹಾಸ ಇದೆ. ಆ ಮಹಾನುಭಾವರಿಗೆಲ್ರಿಗೂ ಸ್ವಾಗತ ಮಾಡ್ತಾ, ಭೀಮ ಸ್ವಾಗತ ಮಾಡ್ತಾ ಇವತ್ತಿನ ನಾವು ಪಣತೊಟ್ಟಿ ದಿಸ್ಕಿ ಸಂಖ್ಯಾಬಾರಿ ಉಸ್ಕಿ ಉತ್ನಿ ಭಾಗ್ಯದಾರಿ ಅಂತ ದಾದಾ ಸಾಹೇಬ್ ಕಾನ್ಶಿರಾಮ್ ಏನು ಘೋಷಣೆ ಮಾಡಿದರು ಅದನ್ನು ನಾವು ಹಳ್ಳಿ ಹಳ್ಳಿಗೂ ಎಲ್ಲ ಟೌನ್ ಪಟ್ಟಣ ಪಂಚಾಯತಿಗಳು ಮತ್ತು ಹಳ್ಳಿಗಳಿಗೂ ಹೋಬಳಿ ಹೆಡ್ ಕ್ವಾರ್ಟರ್ಗಳಲ್ಲಿ ಎಲ್ಲ ನಮ್ಮ ಆತ್ಮರು ಸ್ನೇಹಿತರನ್ನ, ಹಿಂದುಳಿದ ವರ್ಗದವ್ರನ್ನ, OBCಗಳನ್ನ, ಧಾರ್ಮಿಕ ಅಲ್ಪಸಂಖ್ಯಾತರ ಹತ್ರ ನಾವು ಬಹುಜನ್ ಸಮಾಜ ಪಾರ್ಟಿ ಬಗ್ಗೆ ಮಾತಾಡಿ ನಾವೆಲ್ಲರೂ ಬಹುಜನ್ ಸಮಾಜ ಪಾರ್ಟಿಗೆ ಕರೆತಂದು ಈ ತಾಲೂಕಲ್ಲಿ, ಈ ರಾಜ್ಯದಲ್ಲಿ ಸ್ವಚ್ಛವಾದ ಒಂದು ಸಮಾಜ ಬಹುಜನ್ ಸಮಾಜ ಪಾರ್ಟಿ ಕಟ್ತೀವಿ ಅಂತ ಹೇಳ್ತಾ ನಾನು ಈ ಮೀಡಿಯಾಗಳ ಮೂಲಕ ಈ ರಾಜ್ಯದ ಬಹುಜನರಿಗೆ ಒಂದು ಸಂದೇಶವನ್ನು ಕೊಡ್ತೀನಿ.
ತಾಲೂಕಿನ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ನಮ್ಮ ಕೆ.ಸಿ. ನಾಗರಾಜಣ್ಣವರ ನೇತೃತ್ವದಲ್ಲಿ ಹಾಗೂ ರಾಜ್ಯ ಸಮಿತಿಯ ಸಿ.ಕೆ. ರಾಮಣ್ಣವರ ನೇತೃತ್ವದಲ್ಲಿ ಇಡೀ ಆನೇಕಲ್ ತಾಲೂಕಲ್ಲಿ ಬಹುಜನ್ ಸಮಾಜ ಪಾರ್ಟಿಯವರು ಹಲವಾರು ನಮ್ಮ ಕಾರ್ಯಕರ್ತಗಳಿದ್ದಾರೆ. ಅವ್ರನ್ನ ಹಳ್ಳಿ ಹಳ್ಳಿಗೆ ಹೋಗಿ ನಾವು ಬಹುಜನ್ ಸಮಾಜ ಪಾರ್ಟಿಯನ್ನು ಕಟ್ಟೆ ಕಟ್ತೀವಿ, ಕಾರ್ಯಕರ್ತರನ್ನು ಮುಟ್ಟೆ ಮುಟ್ತೀವಿ. ಈ ತಾಲೂಕಲ್ಲಿ ಬಹುಜನ್ ಸಮಾಜ ಪಾರ್ಟಿಯನ್ನು ಬಲಪಡಿಸಿ ಇಡೀ ಆನೇಕಲ್ ತಾಲೂಕಲ್ಲಿ ಯಾವುದೇ ಕುಂದುಕೊರತೆಗಳಲ್ಲಿ ಯಾರೇ ನಮ್ಮ ಕಾರ್ಯಕರ್ತರುಗಳಿಗಾಗಲಿ ಅದನ್ನು ನೆರವೇರಿಸ್ಕೊಂಡು ಈ ಜವಾಬ್ದಾರಿಯನ್ನು ನನಗೆ ವಹಿಸಿರುವ ನಮ್ಮ ರಾಜನಾಯಕರು, ಎಲ್ಲ ತಾಲೂಕು ಮಟ್ಟದ ಎಲ್ಲ ಪದಾಧಿಕಾರಿಗಳು ನನ್ನ ಆಯ್ಕೆ ಮಾಡಿ ತಾಲೂಕು ಅಧ್ಯಕ್ಷರಾಗಿ ಮಾಡಿದಂಥ ಎಲ್ಲರಿಗೂ ಭೀಮ ಸ್ವಾಗತವನ್ನು ಬಯಸಿ ಈ ರೀತಿಯಲ್ಲಿ ಯಾವುದೇ ರೀತಿಯಲ್ಲಿ ಬಹುಜನ್ ಸಮಾಜ ಪಾರ್ಟಿಯನ್ನು ನಾವು ಮುಂದಿನ ದಿನದಲ್ಲಿ ಬಹುಜನ್ ಸಮಾಜ ಪಾರ್ಟಿಯನ್ನು ವಿಧಾನಸೌಧಕ್ಕೆ ಒಬ್ಬ MLA ಮಾಡಿ ನಾವು ಆಯ್ಕೆ ಮಾಡಬೇಕು ಅಂತೇಳಿ ಮನವಿ ಮಾಡ್ಕೊತೇವೆ. ಹಳ್ಳಿ ಹಳ್ಳಿಗಳಲ್ಲಿ ಸೆಂಟ್ರಲ್ ಕಮಿಟಿ, ಬೂತ್ ಕಮಿಟಿ, ತಾಲೂಕು ಕಸ್ಬಾ ಹೋಬಳಿಯ ಪದಾಧಿಕಾರಿಗಳು, ಪ್ರೆಸಿಡೆಂಟ್ಗಳು, ಅಧ್ಯಕ್ಷರುಗಳು, ಟೌನಲ್ಲಿ ಬೂತ್ ಕಮಿಟಿ, ಸೆಂಟ್ರಲ್ ಕಮಿಟಿ, ಅಧ್ಯಕ್ಷರುಗಳು, ಪದಾಧಿಕಾರಿಗಳು ಇಡೀ ಆನೇಕಲ್ ತಾಲೂಕಲ್ಲಿ ನಾವು ಓಡಾಡಿ ಈ ಬಹುಜನ್ ಸಮಾಜ ಪಾರ್ಟಿಯನ್ನು ಯಾವುದೇ ರೀತಿಯಲ್ಲಿ ಹಿಂದುಳಿಸೋದಿಲ್ಲ. ಬಹುಜನ್ ಸಮಾಜ ಪಾರ್ಟಿಯ ಅಂಬೇಡ್ಕರ್ ಸಾಹೇಬರ ಕಟ್ಟಂಥ ಪಾರ್ಟಿ, ಕಾಂಚಿರಾಮ್ ಸಾಹೇಬರ ಕಟ್ಟಿರೋಂಥ ಪಾರ್ಟಿ, ಅಕ್ಕ ಮಾಯಾವತಿಯವರ ಕಟ್ಟಿರೋಂಥ ಪಾರ್ಟಿ, ಇದನ್ನು ರಥವನ್ನು, ವಿಮೋಚ ರಥವನ್ನು ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ. ಈ ತಾಲೂಕಿನ MLAನ ನಾವು ಬಹುಜನ್ ಸಮಾಜ ಪಾರ್ಟಿ MLA ನಾವು ಗೆಲ್ಲಿಸಿ ವಿಧಾನಸೌಧಕ್ಕೆ ನಾವು ಕಳಿಸ್ತೀವಿ ಅಂತೇಳಿ ನಾವು ಈ ಸಭೆಯನ್ನು ಮೀಡಿಯಾವರಿಗೂ ನಿಮಗೆಲ್ಲರಿಗೂ ಸ್ವಾಗತವನ್ನು ಬಯಸ್ತೀವಿ. ನಾನು ಜೈ ಭೀಮ್, ಜೈ ಭಾರತ್, ಜೈ.
ಭಾಳ ವರ್ಷಗಳಿಂದ BSPನಲ್ಲೇ ಇದ್ವಿ. ಏನೋ ಸಮಯ ಸಂದರ್ಭ ನಾವು ತಟಸ್ಥಾಗಿದ್ವಿ. ಈಗ ಹಳಬರೆಲ್ಲ ಭಾಳಷ್ಟು ಜನ ಬಂದಿದ್ದಾರೆ. ಹಂಗಾಗಿ ನಾವು ಮುಂದೆ BSPನಲ್ಲಿ ಕೆಲಸ ಮಾಡ್ತಾ BSPನ ಬಲಪಡಿಸೋಣ ಅಂತೇಳಿ ನನ್ನ ಮಾತು ಮುಗಿಸ್ತೀನಿ. ಜೈ ಭೀಮ್.